ಹಾಯ್, ಹಲೋ, ನಮಸ್ಕಾರ, ಕನಸು ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನು ಚೆನ್ನಾಗಿದ್ದೀನಿ, ಬಟ್ ನನ್ನ ಚಿಕ್ಕ ಮಗ ಅಂದರೆ ಗೋಕುಲ್, ಅವ್ನಿಗೆ ಹುಷಾರಿಲ್ಲ. ಸೊ ಆದ ಕಾರಣ ಟೂ ಡೇಸಿಂದ ನಾನು ಲಾಂಗ್ ವಿಡಿಯೋಸ್ ಮಾಡೋಕ್ಕಾಗಲಿಲ್ಲ. ಇವತ್ತು ಜಸ್ಟ್ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಜೊತೆಗೆ ಮೀಶೋಯಿಂದ ಕೆಲವೊಂದು ಐಟಮ್ಸ್ನ ತರಿಸ್ಕೊಂಡಿದ್ದೀನಿ. ಜೊತೆಗೆ ನಾನು ಆನ್ಲೈನಿಂದ ಕೆಲವೊಂದು ಐಟಮ್ಸ್ ಅಂದರೆ ವರಮಹಾಲಕ್ಷ್ಮಿಗೆ ತರಿಸ್ಕೊಂಡಿರುವಂತಹ ಐಟಮ್ಸ್ ಇದೆ. ಸೊ ಇಷ್ಟು ಎಲ್ಲ ಪ್ರಾಡಕ್ಟ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಜೊತೆ ಜೊತೆಗೆ ಬೇರೆ ಬೇರೆ ಕೆಲಸಗಳೆಲ್ಲ ಇದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತಾ ಸೊ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇವಾಗ ಮೀಶೋಯಿಂದ ಏನೆಲ್ಲ ಐಟಮ್ ತೊಗೊಂಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಅದಕ್ಕೂ ಮುಂಚೆ ಫ್ರೆಂಡ್ಸ್, ಆ್ಯಕ್ಚುಲಿ ಟಿಫನ್ ಎಲ್ಲ ರಾಗಿ ರೊಟ್ಟಿ ಮತ್ತು ವೆಜಿಟೇಬಲ್ ಪಲ್ಯ ಮಾಡಿದ್ದೆ. ಟಿಫನ್ ಎಲ್ಲ ತಿಂದಾಯಿತು. ಸೊ ಅವನಿಗೂ ಅಷ್ಟೇ ಟಿಫನ್ ಎಲ್ಲ ತಿನ್ಸಿದ್ದೀನಿ. ಇವಾಗ ಸಿರಪ್ ಹಾಕ್ಬಿಟ್ಟು ಅದ್ರ ಜೊತೆಗೆ ನಿಮಗೆ ಏನು ಮೀಶೋಯಿಂದ ಏನು ತರಿಸಿದ್ದೆ ಆ ಒಂದು ಐಟಮ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಜೊತೆ ಜೊತೆಗೆ ಹಾಗೆ ಮೇಲ್ಗಡೆ ಪ್ಲಾಂಟ್ಸ್ ಅದೆಲ್ಲ ನೋಡ್ಕೊಂಬರೋಣ. ಕೆಲವೊಂದು ಐಟಮ್ಸ್ನ ನಾನು ಸೆಟ್ ಮಾಡಿದ್ದೀನಿ. ಅಂದರೆ ಏನು ನನ್ನ ಸ್ಟ್ಯಾಂಡ್ ತೊಗೊಂಡಿದ್ದೆ ಅಲ್ವಾ, ಪಾಟ್ಗಳನ್ನೆಲ್ಲ ಅದನ್ನೆಲ್ಲ ನೀಟಾಗಿ ಸೆಟ್ ಮಾಡಿದ್ದೀನಿ, ಅದನ್ನು ತೋರಿಸ್ತೀನಿ. ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ.
ಕೇರಳ ಟ್ರಿಪ್ ಪ್ಲಾನ್ ಮಾಡ್ತಿದ್ದೆ ಮಚ್ಚ. ಪೆಟ್ರೋಲು, ಊಟ, ರೂಮ್ ಖರ್ಚು ಮಾತ್ರ ನೀನು ನೋಡ್ಕೊ.
ರೂಮ್ ಖರ್ಚು ಒಂದು ನೋಡ್ಕೊಂಡ್ರೆ ಸಾಕಾ? ಸರಿ ಮಗ, ಓಕೆ ಮಗ.
ವಾವ್, ಹಲೋ ಮಚ್ಚ, ಊಟನೂ ನೋಡ್ಕೊ ಮಚ್ಚ.
ಕಷ್ಟನಾ ಮಗ? ನಾನು ನೋಡ್ಕೊಂತೀನಿ ಬಿಡು ಮಗ.
ಹಲೋ ಗುಡ್ಡೆ, ಕೇರಳ ಟ್ರಿಪ್ ಪ್ಲಾನ್ ಮಾಡ್ತಿದ್ದೆ ಮಚ್ಚ.
ಹಾ ಮಗ.
ಎಲ್ಲಾ ಖರ್ಚು ನಂದೆ, ಕಾರು, ಪೆಟ್ರೋಲು, ಊಟ, ರೂಮ್ ಖರ್ಚು ಮಾತ್ರ ನೀನು ನೋಡ್ಕೊ ಮಚ್ಚ.
ಚಿನಿ,
ರೂಮ್ ಖರ್ಚು ಒಂದು ನೋಡ್ಕೊಂಡ್ರೆ ಸಾಕಾ? ಸರಿ ಮಗ, ಓಕೆ ಮಗ. ಈ ಥರದ್ ಮಾಡ್ಲು ಕರ್ನಾಟಕದಲ್ಲಿ.
ಮಕ್ಳಿಗಂತೂ ಇದು ಹುಷಾರಿಲ್ಲ ಅಂತ ಅಂದರೆ ನಮಗೆ ಏನೋ ಹುಷಾರಿಲ್ಲ ಅನ್ನೋ ಥರ ಅನ್ಸ್ಬಿಡತ್ತೆ. ಸೊ ಇವ್ರುಗಳು ಸರಿ ಹೋಗ್ಬಿಟ್ರೆ ಸಾಕಪ್ಪ. ಇವ್ರುಗಳಂದ ಅಂದರೆ ಆ್ಯಕ್ಟಿವ್ ಆಗಿ ಇದ್ಬಿಟ್ರೆ ನಮಗೆ ಬೇರೆ ಏನು ಟೆನ್ಷನ್ ಅನ್ನೋದೇ ಇರಲ್ಲ. ಸೊ ಇವಾಗ ನಾನು ಇವನ್ ಟೆಂಪ್ರೇಚರ್ ಚೆಕ್ ಮಾಡ್ತಾ ಇದ್ದೀನಿ.
ಎಷ್ಟಿದೆ ಏನು ಅಂತ ಹೇಳ್ಬಿಟ್ಟು ನೋಡೋಣ. ಸೊ ಆ್ಯಕ್ಚುಲಿ ನಾನು ಅವನಿಗೆ ನಾರ್ಮಲ್ ಇತ್ತು, ನೈಟೆಲ್ಲ ಏನು ಜ್ವರ ಇರಲಿಲ್ಲ. ಸೊ ಇವಾಗ ಎಷ್ಟಿದೆ ಏನು ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀನಿ. ಯಾಕಂದರೆ ಅವಾಗವಾಗ ಟೆಂಪ್ರೇಚರ್ ಚೆಕ್ ಮಾಡ್ಕೊಳ್ಳೋದು ಒಳ್ಳೇದಿರುತ್ತೆ. ಸುಮ್ಮನೆ ಇವಾಗ ಡೆಂಗು ಅದು ಇದು ತುಂಬಾ ಜ್ವರ ಇರೋದ್ರಿಂದ ಸೊ ಬೆಟರ್ ನಾವು ಮಕ್ಕಳನ್ನ ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಳ್ಳೋದು ಒಳ್ಳೆಯದು. ಬಟ್ ಇವನು ಅವತ್ತು ಜ್ಯೂಸ್ ಕುಡ್ದ, ಅದರಿಂದನೇ ಎಫೆಕ್ಟ್ ಆಗಿರೋದು. ಆ್ಯಕ್ಚುಲಿ ಜ್ವರ ಬಂದಿರೋದಕ್ಕೆ ರೀಸನ್ನೇ ಜ್ಯೂಸ್ ಕುಡ್ದಿರೋದ್ರಿಂದ. ಅವತ್ತು ನಾನ್ ವೆಜ್ ತಿಂದ ಅಂತ ಅಂದ್ಬಿಟ್ಟು ಸ್ಪ್ರೈಟ್ ಏನೋ ಕುಡ್ದ, ಸ್ವಲ್ಪ ಜಾಸ್ತಿನೇ ಕುಡ್ಬಿಟ್ಟ. ಸೊ ಹಾಗಾಗಿ ಅವನಿಗೆ ಫೀವರ್ ಆಯಿತು. ಟೂ ಡೇಸ್ ಆಯಿತು ಸ್ಕೂಲ್ಗೆ ಹೋಗ್ಬಿಟ್ಟು. ಟೆಸ್ಟ್ ಬೇರೆ ನಡೀತಾ ಇದೆ, ಬಟ್ ಏನು ಮಾಡೋದು, ಒಂದು ಟೆಸ್ಟ್ ಆಬ್ಸೆಂಟ್ ಆಗಿದ್ದಾನೆ, ಇನ್ನು ಒಂದಕ್ಕೆ ಹೇಗೋ ಸುಮಾರಾಗಿದ್ದ ಅಂತ ಹೇಳ್ಬಿಟ್ಟು ಕಳಿಸ್ದೆ. ಹೇಗೆ ಮಾಡಿದಾನೋ ಏನೋ ನಿಜ ಗೊತ್ತಿಲ್ಲ. ಯಾಕಂದರೆ ಇಷ್ಟು ಜ್ವರ ಇರಬೇಕಾದ್ರೆ ಮಕ್ಳುಗಳನ್ನ ಟೆಸ್ಟಿಗಿರಲಿ ಸದ್ಯ ಅವ್ರಿಗೆ ಊಟ ತಿನ್ಸೋದೇ ಒಂದು ದೊಡ್ಡ ಕಷ್ಟ ಆಗ್ಬಿಟ್ಟಿರತ್ತೆ. ಇನ್ನು ಟೆಸ್ಟಿಗೆಲ್ಲ ಹೇಗೆ ಪ್ರಿಪೇರ್ ಮಾಡೋದು ಅಲ್ವಾ? ಈ ಥರ ಆಲ್ಮೋಸ್ಟ್ ನಿಮಗೂ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ನನಗಂತೂ ಇದು ಫಸ್ಟ್ ಟೈಮ್ ಆ್ಯಕ್ಚುಲಿ ಟೆಸ್ಟ್ಗಳ ಟೈಮಲ್ಲಿ ಫಸ್ಟ್ ಟೈಮ್ ಇವನು ಈ ಥರ ಹುಷಾರು ತಪ್ಪಿರೋ ಅಂಥದ್ದು ಅಲ್ಲ ಮಧು? ಹ್ಞೂ ಮತ್ತೆ ಹೇಗೆ ಮಾಡಿದೆ ಟೆಸ್ಟ್? ಚೆನ್ನಾಗಿ ಮಾಡಿದ್ಯಾ? ಹಾಂ, ಹೇಗೆ ಬರ್ದೆ? ನಿಜ ಹೇಳ್ಬೇಕಂದ್ರೆ ಎಲ್ಲೋ ಒಂದು ಲೆಸನ್ ಏನೋ ಅಷ್ಟೇ ಪ್ರಿಪೇರ್ ಮಾಡೋಕ್ಕಾಗಿದ್ದು, ಅದನ್ನು ಯಾವ ರೀತಿ ಇದು ಮಾಡಿದಾನೆ ಅನ್ನೋದು ಗೊತ್ತಿಲ್ಲ. ನೈಂಟಿ ಸೆವೆನ್ ಪಾಯಿಂಟ್ ಒನ್ ಅಂದರೆ ನಾರ್ಮಲ್ ಇದೆ. ಸೊ ಅದೇ ಒಂದು ಖುಷಿ ವಿಷಯ ಅಂತಲೇ ಹೇಳ್ಬೋದು. ಈ ಮಕ್ಳುಗಳಿಗೆ ಹುಷಾರು ತಪ್ಪಿಟ್ರೆ ನಾವೇ ಹುಷಾರು ತಪ್ಪೋಗಿದ್ದೀವಿ ಅನ್ನೋ ಥರ ಫೀಲ್ ಆಗುತ್ತೆ. ಆ್ಯಕ್ಚುಲಿ ಆ್ಯಂಟಿಬಯೋಟಿಕ್ ಏನು ಕೊಟ್ಟಿರ್ತಾರೋ ಅದನ್ನು ನಾವು ಫುಲ್ ಕಂಪ್ಲೀಟ್ ಮಾಡಿದ್ರೆ ಒಳ್ಳೇದಿರುತ್ತೆ. ಸೊ ಹಂಗಾಗಿ ಇವನಿಗೆ ನಾರ್ಮಲ್ ಇದೆ ಇವಾಗ ಫೀವರ್, ಆದ್ರೂ ಆ್ಯಂಟಿಬಯೋಟಿಕ್ ಕಂಪ್ಲೀಟ್ ಆಗಿಬಿಡ್ಲಿ ಅಂತ ಹೇಳ್ಬಿಟ್ಟು ಹಾಕ್ತಾ ಇದ್ದೀನಿ. ಅವನು ಎದ್ದಿದ್ದೇ ಲೇಟ್ ಆ್ಯಕ್ಚುಲಿ ಇವತ್ತು. ಸೊ ಹಾಗಾಗಿ ಇವಾಗ ಅಷ್ಟೇ ಟಿಫನ್ ಆಯಿತು, ಅದಕ್ಕೆ ಸರಿ ಅಂತ ಹೇಳ್ಬಿಟ್ಟು ಸಿರಪ್ ಹಾಕ್ಬಿಡೋಣ. ಆ್ಯಂಟಿಬಯೋಟಿಕ್ ಬಂದು two point five M L ಕೊಟ್ಟಿದ್ದಾರೆ, ಹಾಕಿ ಅಂತ ಹೇಳಿದ್ದಾರೆ. ಸೊ ಆದರೂ ಇನ್ನೂ ಸ್ವಲ್ಪ ಕಡಿಮೆನೇ ಹಾಕ್ತೀನಿ, ಒಂದು ಟೂ ಎಮ್ ಎಲ್ ಅಷ್ಟು ಹಾಕ್ತೀನಿ. ಏನಕ್ಕೆ ಅಂದರೆ ಇವಾಗ ಅವನಿಗೆ ಫೀವರ್ ಇಲ್ಲ, ಬಟ್ ಆದರೂ ಅದು ತುಂಬ ಸುಸ್ತು ಪಡ್ತಾನೆ. ಜಾಸ್ತಿ ಸಿರಪ್ ಹಾಕಿಬಿಟ್ರೆ ತುಂಬಾ ಸುಸ್ತು ಪಡ್ತಾನೆ. ಸೊ ಹಾಗಾಗಿ ಜಸ್ಟ್ ನಾನು ಒಂದು ಟೂ ಎಮ್ ಎಲ್ ಅಷ್ಟು ಹಾಕ್ತಿದ್ದೀನಿ. ಚಿನ್ನಿ, ಮತ್ತು ಇವನಿಗೆ ಟಾನಿಕ್ ಕುಡ್ಸೋದೊಂದು ದೊಡ್ಡ ತಲೆನೋವು ನನಗೆ ತಮ್ಮನೆ. ಅದ್ರ ಜೊತೆಗೆ ಸ್ವಲ್ಪ ನೀರು ಕೊಟ್ಬಿಟ್ಟು ಬೆಲ್ಲ ಕೊಟ್ಟು ಈ ಥರ ಎಲ್ಲ ಸರ್ಕಸ್ ಮಾಡಬೇಕು. ನಿಮ್ಮನೆಲ್ಲ ಹೇಗೆ ಮಕ್ಳುಗಳು ನನಗೆ ಕಮೆಂಟಲ್ಲಿ ತಿಳಿಸಿ, ಇಲ್ಲ ಇದಕ್ಕೆ ಏನಾದರೂ ಒಂದೊಳ್ಳೆ ಸೊಲ್ಯೂಷನ್ ಇದ್ದರೆ ನೀವೇ ಹೇಳಿ ದಯವಿಟ್ಟು. ಜಸ್ಟ್ ಸ್ವಲ್ಪ ಮಾತ್ರ ಬೆಲ್ಲ ಕೊಡ್ತೀನಿ. ಚಿನ್ನಿ ಒನ್ ನೋಡಿ, ಇದರಲ್ಲೂ ಕಾಂಪಿಟೇಷನ್ ಥರ, ಅಂದರೆ ಒನ್ ಟೂ ತ್ರೀ ಹೇಳಬೇಕು, ಇಲ್ಲಾಂದರೆ ಆನೇ ಮಾಡಲ್ಲ ಅವನು.
One,
Two three go.
ಓಕೆ, ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ. ಹಾಂ ಮೇಡಮ್,
ಉಪ್ಪಕ್ಕೆ
ಇದು ಫೈವ್ ಎಮ್ ಎಲ್ ಹೇಳಿದ್ರು. ಸೊ ನಾನು ಜಸ್ಟ್ ಇವಾಗ ಒಂದು ತ್ರೀ ಎಮ್ ಎಲ್ ಅಷ್ಟು ಹಾಕ್ತೀನಿ ಅಷ್ಟೇ. ಏನಕ್ಕೆ ಅಂದರೆ ಜ್ವರ ಇಲ್ವಲ್ಲ, ಸೊ ತುಂಬ ಬೇಡ, ಯಾಕಂದರೆ ಸುಸ್ತು ಪಡ್ತಾನೆ, ಊಟ ತಿನ್ನಲ್ಲ. ಹಾಡು ಒನ್ ಟೂ ತ್ರೀ ಗೋ. ಹಾ, ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಇಷ್ಟು ನೀಟಾಗಿ ಹಾಕಿಸ್ಕೊಳ್ತಿದ್ದಾನೆ. ಸೀರಿಯಸ್ಲಿ ಹೇಳ್ಬೇಕಂದ್ರೆ ಎಷ್ಟು ಸತಾಯಿಸಿ ಒನ್ ಟೂ ತ್ರೀ ಎಷ್ಟು ಟೈಮ್ ಹೇಳಬೇಕು ನಾನು ಗೊತ್ತಿರಲಿಲ್ಲ, ಅಷ್ಟು ಟೈಮ್ ಹೇಳಬೇಕಿತ್ತು ಇವನಿಗೆ ಟಾನಿಕ್ ಕುಡಿಯೋದಕ್ಕೆ. ಇವಾಗ ನೋಡಿ ಫ್ರೆಂಡ್ಸ್ ಯಾವ ರೀತಿ ಇದು ಮಾಡ್ತಿದ್ದಾನೆ ಅಂತ. ಸ್ವಲ್ಪ ಕುಡಿ ನೀರು, ಜಾಸ್ತಿ ಕುಡಿಬಾರ್ದು. ಆಕ್ಟಿವ್ ಆಗಿ ಇದ್ಬಿಟ್ರೆ ಮಕ್ಳುಗಳು ನಮಗೊಂಥರ ಆರಾಮ್ ಅನ್ಸುತ್ತೆ, ಇಲ್ಲ ಅಂದ್ರೆ ನಮಗೆ ಒಂಥರ ಟೆನ್ಷನು, ಏನ್ ಮಾಡೋದಕ್ಕೂ ಮೂಡಿರಲ್ಲ, ಯಾವ ಕೆಲಸ ಮಾಡೋದಕ್ಕೂ ಮೂಡಿರಲ್ಲ. ಸೊ ಹಾಗಾಗಿ ಟೂ ಡೇಸಿಂದ ನಾನು ಲಾಂಗ್ ವಿಡಿಯೋಸ್ ಹಾಕ್ಲೇ ಇಲ್ಲ ಫ್ರೆಂಡ್ಸ್, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೂ ಆಗಲಿಲ್ಲ, ಜೊತೆಗೆ ನಾನು ವಿಡಿಯೋನೇ ಮಾಡಿಲ್ಲ. ಸೊ ಇವಾಗ ತಡ ಮಾಡೋದು ಬೇಡ, ಮೀಶೋಯಿಂದ ಏನೆಲ್ಲ ಐಟಮ್ ತೊಗೊಂಬಂದಿದ್ದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಆರಾಮಿದೆಯಲ್ಲ? ಆರಾಮಿದೆಯಲ್ಲಪ್ಪ?
ಇದೇನು ಬಿಡು.
ಸೊ ಫ್ರೆಂಡ್ಸ್, ಆ್ಯಕ್ಚುಲಿ ಅವನಿಗೆ ಟಾನಿಕ್ ಎಲ್ಲ ಹಾಕಿ ಎಲ್ಲ ಆಯಿತು, ಅವನು ಆರಾಮಿದ್ದಾನೆ. ಸೊ ಟಿ ವಿ ನೋಡ್ಕೊಳ್ತಾ ಕೂತಿದ್ದಾನೆ. ಸೊ ಇವಾಗ ನಾನು ಮೀಶೋಯಿಂದ ಏನೆಲ್ಲ ಐಟಮ್ಸ್ನ ತರಿಸಿದೆ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ. ಮೀಶೋಯಿಂದ ಅಷ್ಟೇ ಅಲ್ಲ, ನಾನು ಇನ್ಸ್ಟಾಯಿಂದನೂ ನಾನು ಕೆಲವೊಂದನ್ನ ಆರ್ಡ್ರ್ ಮಾಡ್ಕೊಂಡಿದ್ದೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು. ಸೊ ಮಾರ್ಕೆಟಲ್ಲೆಲ್ಲ ಕೇಳಿದ್ರೆ ಅದು ತುಂಬಾ ಕಾಸ್ಟ್ಲಿ ಇತ್ತು. ಸೊ ನನಗೆ ಇನ್ಸ್ಟಾದಲ್ಲಿ ಓಕೆ ಪರವಾಗಿಲ್ಲ ಅಂತ ಅನ್ನಿಸ್ತು. ಸೊ ಹಾಗಾಗಿ ಆ ಒಂದು ಐಟಮ್ಗಳನ್ನ ತರಿಸ್ಕೊಂಡಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಮತ್ತೆ ಏನಪ್ಪ ಮೊನ್ನೆ ಅಷ್ಟೇ ಅದನ್ನು ತೋರಿಸಿದ್ರು, ಇವತ್ತೇನು ಹಿಂಗ್ಲಿ ಇಟ್ಕೊಂಡು ಕೂತಿದ್ದಾರೆ ಅಂತ ಅಂದ್ಕೊಳ್ತಿದ್ದೀರಾ? ಸೊ ಈ ಐಟಮ್ಗಳನ್ನ ನಾನು ಎಲ್ಲಿಗೆ ಏನಕ್ಕೆ ತರಿಸ್ಕೊಂಡೆ ಅಂತ ಹೇಳ್ಬಿಟ್ಟು, ಯಾವ ರೀತಿ ಅರೇಂಜ್ ಮಾಡ್ತೀನಿ, ಎಲ್ಲಿಗೆ ಅರೇಂಜ್ ಮಾಡೋದಕ್ಕೆ ತರಿಸ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಸೊ ಹಾಗಾಗಿ ಇವುಗಳನ್ನೂ ಅಷ್ಟೇ ಯಾವ ರೀತಿ ಅರೇಂಜ್ ಮಾಡ್ತೀನಿ ಅನ್ನೋದನ್ನ ತೋರಿಸೋದಕ್ಕೋಸ್ಕರ ನಾನು ಇಟ್ಟಿರೋದು. ಸೊ ನೋಡಿ, ಈ ಥರ ಈ ಥರ ಸೆಟ್ ಮಾಡಿ ನಾನು ಟಿಪಾಯಿ ಹತ್ರ ಇಡೋದಕ್ಕೆ ಅಂತಲೇ ತರಿಸ್ಕೊಂಡಿರೋದು. ಮತ್ತು ಇದನ್ನ ನೋಡಿ ಫ್ರೆಂಡ್ಸ್, ಕಿತ್ತೋಗಿತ್ತು, ಫ್ರೀಯಾಗಿ ಸಿಕ್ತು, ಅಂದರೆ ಫ್ರೀಯಾಗಿ ಕೊಟ್ಟರು ಅಂತ ಹೇಳಿದ್ವಲ್ಲ. ಸೊ ನೋಡಿ, ಅದನ್ನೆಲ್ಲ ಸ್ಟಿಕ್ ಮಾಡಿದ್ದೀನಿ ನಾನು. ಇವಾಗ ಇಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಸೊ ಬಿಸಾಡೋದಕ್ಕಿಂತ ಅಟ್ಲೀಸ್ಟ್ ಈ ಥರ ನಾವೇ ಒಂದು ಯೂಸ್ಫುಲ್ ಆಗಿ ಏನಾದರೂ ಒಂದು ಕ್ರಿಯೇಟ್ ಮಾಡಿಕೊಂಡು ಇದು ಮಾಡ್ಕೊ ಇಟ್ಕೋಬೋದು. ಸೊ ಆ್ಯಕ್ಚುಲಿ ಇದು ನಮ್ಮದು ಆಲ್ಮೋಸ್ಟ್ ನನ್ನ ಹತ್ರ ಇರೋದೆಲ್ಲ ಒಂದು ಇಂಟೀರಿಯಲ್ಗೆ ಕರೆಕ್ಟಾಗಿ ಮ್ಯಾಚ್ ಆಗ್ತಿದೆ. ಸೊ ಹಾಗಾಗಿ ಒಂಥರ ಖುಷಿ ವಿಷಯನೇ ಅಂತ ಹೇಳ್ಬೋದು. ಇದು ಬಿಸಾಡೋ ಒಂದು ಐಟಮಿಂದ ಈ ಥರನೂ ಒಂದು ಕ್ರಿಯೇಟಿವಿಟಿಯಾಗಿ ಈ ಥರ ಯೂಸ್ ಮಾಡ್ಕೋಬೋದಲ್ಲ ಅಂತ ನನಗೆ ನಿಜ ಖುಷಿ ಆಯಿತು. ಸೊ ಓಕೆ, ಅದೆರಡು ಆ ಥರನೇ ಇಲ್ಲಿ ಸೆಟ್ ಮಾಡಬೇಕಾದ್ರೆ ನಾನು ನಿಮಗೆ ತೋರಿಸ್ತೀನಿ ಯಾವುದು ಯಾವ ಥರ ಏನು ಅಂತ ಹೇಳ್ಬಿಟ್ಟು. ಸೊ ಯಾವುದಕ್ಕೆ ಏನು ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು.
ಸೊ ಇವಾಗ ಈ ಒಂದು ಪ್ಲಾಂಟ್ ತರಿಸಿದ್ದೀನಿ ಫ್ರೆಂಡ್ಸ್. ಜಸ್ಟ್ ಟೂ ಹಂಡ್ರೆಡ್ ಬಿಲೋನೇ ಇದೆ ಎಲ್ಲ ಪ್ಲಾಂಟ್ಸ್. ಸೊ ನಾನು ಒಂದೆರಡು ಪ್ಲಾಂಟ್ಸ್ ತರ್ಸ್ಕೊಂಡಿದ್ದೀನಿ. ಇದ್ರದ್ದು ಪ್ರೈಸು ಇದರಲ್ಲಿ ಮೆನ್ಷನ್ ಮಾಡಿಲ್ಲ. ಆ್ಯಕ್ಚುಲಿ ನನಗೆ ಟೂ ಹಂಡ್ರೆಡ್ ಬಿಲೋ ಇದೆ ಅಂತ ಅನ್ನೋದಂತೂ ಪಕ್ಕ. ಸೊ ನೋಡಿ, ತುಂಬಾನೇ ಚೆನ್ನಾಗಿದೆ. ಅದ್ರ ಜೊತೆಗೆ ಬೇರೆ ಈ ಥರ ನಮ್ಮದು ರಿವ್ಯೂಸ್ ಕೇಳಿದ್ದಾರೆ. ಸೊ ಓಕೆ, ಕೊಡೋಣ ಅವ್ರಿಗೆ, ಯಾಕಂದರೆ ನಮ್ಗೆ ಇಷ್ಟ ಆದರೆ ರಿವ್ಯೂಸ್ ಕೊಡೋದ್ರಲ್ಲಿ ತಪ್ಪೇನಿಲ್ಲ. ಸೊ ಇದು ಇಷ್ಟ ಆಗಿದೆಯಾ ಇಲ್ವಾ ಏನು ಅಂತ ಹೇಳಿಬಿಟ್ಟು ಆ್ಯಕ್ಚುಲಿ ಚೆನ್ನಾಗೇ ಇದೆ. ಟೂ ಹಂಡ್ರೆಡ್ ಅಂತ ಅಂದರೆ ಓಕೆ. ಯಾಕಂದರೆ ಈ ಒಂದು ಪ್ಲ್ಯಾಂಟ್ನ ನಾನು ಟೂ ಫಿಫ್ಟಿಗೆ ತೊಗೊಂಡಿದ್ದು. ಇದು ಬಂದು two hundred rupees, two hundred ಇಲ್ಲ ಒನ್ ಫಿಫ್ಟಿ ಇರ್ಬೋದು ಅಷ್ಟೇ. ಸೊ ಒನ್ ಫಿಫ್ಟಿಗೆ ವರ್ತ್ ಅಂತಾನೆ ಹೇಳ್ಬೋದು. ಚೆನ್ನಾಗಿದೆ, ವಿತ್ ಪಾಟು ಕೂಡ ಬರುತ್ತೆ. ಸೊ ವೆಯ್ಟ್ಲೆಸ್ಸು ಕೂಡ. ನಾನು ಬೇರೆ ಎಲ್ಲಾದರೂ ಅರೇಂಜ್ ಮಾಡಿ ನಿಮಗೆ ತೋರಿಸ್ತೀನಿ. ಸೊ ಈ ಒಂದು ಪ್ಲ್ಯಾಂಟ್ನ ನಾನು ತೊಗೊಂಡಿದ್ದೀನಿ. ಸೊ ಟೂ ಹಂಡ್ರೆಡ್ ರುಪೀಸ್ ಒಳಗಡೆ. ಸೊ ಹತ್ರದಿಂದ ನೋಡಿ, ಈ ಥರ ಇದೆ ಲೀಫ್ ಎಲ್ಲ, ತುಂಬಾನೇ ಚೆನ್ನಾಗಿದೆ, ವರ್ತ್ ಅಂತಾನೆ ಹೇಳ್ಬೋದು. ಇದು ನಂಗೆ ತುಂಬಾನೇ ಇಷ್ಟ ಆಯಿತು ಆ್ಯಕ್ಚುಲಿ. ಒಂಥರ ಎಷ್ಟು ಚೆನ್ನಾಗಿದೆ ಅಂದರೆ ಕ್ಯೂಟ್ ಕ್ಯೂಟಾಗಿ ಪಾಟನ್ನು ಸಹ ಇದ್ರ ಜೊತೆಗೆ ಬಂದಿರೋ ಅಂಥದ್ದು. ಸೊ ನೋಡಿ, ಈ ಥರ ಪಾಟ್ ಸಹ ಇನ್ಕ್ಲೂಡ್ ಆಗಿ ಕೊಟ್ಟಿದ್ದಾರೆ. ತ್ರೀ ಪಾಟ್ಸ್ ತ್ರೀ ಪಾಟ್ಸು ಇದಕ್ಕೆ ಪ್ಲಾಂಟ್ಸ್ ಸಹ ಇದೆ. ಅದು ಯಾವ ರೀತಿ ಇದೆ ಅಂತ ಹೇಳಿ ತೋರಿಸ್ತೀನಿ. ಈ ತರ ಪ್ಲಾಂಟ್ಸ್ ಕೊಟ್ಟಿದ್ದಾರೆ. ಸೊ ಇದನ್ನು ಅಷ್ಟೇ ನನಗೆ ಡಿಸ್ಕೌಂಟ್ ಎಲ್ಲ ಹೋಗಿ ತುಂಬಾ ಕಡಿಮೆಗೆ ಸಿಕ್ತು ಅಂತಾನೆ ಹೇಳ್ಬೋದು. ಒಂಥರ ಕ್ಯೂಟ್ ಆಗಿ ನೀಟಾಗಿ ಅರೇಂಜ್ ಮಾಡ್ಕೋಬೋದು. ಸೊ ಹಾಗಾಗಿ ಈ ಒಂದು ಪ್ಲಾಂಟ್ಸ್, ತ್ರೀ ಪ್ಲಾಂಟ್ಸ್ ಇದೆ. ಸೊ ಇಲ್ಲೇ ಇಟ್ಟು ತೋರಿಸ್ತೀನಿ ನಿಮಗೆ. ಒನ್ ಪ್ಲಾಂಟ್ ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಓಕೆ, ವರ್ತ್ ಅಂತಾನೆ ಹೇಳ್ಬೋದು. ಇದು ಎಷ್ಟು ಏನು ಅಂತ ಹೇಳ್ಬಿಟ್ಟು ನಾನು ನೋಡಿ ನಾನು ಡಿಸ್ಕ್ರಿಪ್ಷನಲ್ಲಿ ಕೋಡ್ ಮೆನ್ಷನ್ ಮಾಡಿರ್ತೀನಿ. ಇನ್ ಕೇಸ್ ಇಷ್ಟ ಆದರೆ ನೀವು ಬೈ ಮಾಡ್ಬೋದು. ಇದು ಥರ್ಡ್ ಒನ್. ಹೇಗೆ ಕಾಣಿಸ್ತಿದೆ? ನಿಜ ಚೆನ್ನಾಗಿದೆ ಅಲ್ಲ? ನಂಗಂತೂ ತುಂಬಾ ಇಷ್ಟ ಆಯ್ತು. ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿದೆ. ಇದು ಅಮೆಝಾನ್ ಅಲ್ಲಿ ತರಿಸಿದಂಥದ್ದು ಪೌಚ್, ಅಮೆಝಾನ್ ಅಲ್ಲಿ ತರಿಸಿದ್ದು. ಸೊ ತುಂಬಾನೇ ಚೆನ್ನಾಗಿದೆ. ನನ್ನ ಚಿಕ್ಕ ಮಗನಿಗೆ ಬೇಕಿತ್ತು, ಸೊ ಹಂಗಾಗಿ ಇದನ್ನ ತರಿಸ್ಕೊಂಡೆ. ತುಂಬಾನೇ ಚೆನ್ನಾಗಿದೆ. ಈ ತರ ಎಲ್ಲ ಒಳಗಡೆ ಎಲ್ಲ ಹೀಗಿದೆ. ಒಳ್ಳೆ ಕ್ವಾಲಿಟಿ ಇದೆ, ಯೂಸ್ಫುಲ್ ಅಂತಾನೆ ಹೇಳ್ಬೋದು. ಒಂದ್ ಸೆಕೆಂಡ್,
ಇಲ್ಲಿ ಇದಿದೆ.
ಓಕೆ ಓಕೆ ಅಲ್ಲೂ ಇದೆಯಾ? ಆಕ್ಚುಲಿ ಅವನಿಗೆ ಫುಲ್ ಖುಷಿಯಾಗ್ಬಿಟ್ಟಿದೆ, ಅಮ್ಮ ಇಲ್ಲೂ ಒಂದು ಪಾಕೆಟ್ಸ್ಗಳೆಲ್ಲ ಇದೆ ಅಂತ ಏನೋ ಹೇಳ್ತಿದ್ದಾನೆ. ಸೊ ಇರ್ಲಿ, ಎಷ್ಟು ವರ್ಷ ಆದ್ರೂ ಈ ತರದ್ ಕೊಡ್ಸೋದ್ರಿಂದ ಕ್ಲಾತ್ ಮೆಟೀರಿಯಲ್, ಅಂದ್ರೆ ಇದು ಕ್ಲಾತ್ ಹೇಳ್ತಾರೋ ಏನೋ ಹೇಳೋ ಗೊತ್ತಿಲ್ಲ, ಬಟ್ ಈ ಮೆಟೀರಿಯಲ್ ಅಲ್ಲಿ ಕೊಡ್ಸಿದ್ರೆ ತುಂಬಾ ಲಾಂಗ್ ಟೈಮ್ ಬಾಳಿಕೆ ಬರುತ್ತೆ ಅಂತಾನೆ ಹೇಳ್ಬೋದು. ಸೊ ಯೂಸ್ಫುಲ್ ಅಂತಾನೆ ಹೇಳ್ಬೋದು ಮಕ್ಳುಗಳಿಗೆ. ಇದು ವಾಷಬಲ್ ಕೂಡ, ನೀಟಾಗಿ ಕ್ಲೀನ್ ಮಾಡಿದ್ರೆ ನೀಟಾಗಿರುತ್ತೆ. ಸೊ ಹಂಗಾಗಿ ಅಮೆಝಾನ್ ಅಲ್ಲಿ ನಾನು ತರಿಸಿದ್ದು. ಇದು ಮೀಶೋಯಿಂದ ನಾನು ಬೆಡ್ ಸ್ಪ್ರೆಡ್ಸ್ ತರಿಸ್ದೆ. ಸೊ ಸಿಂಪ್ಲಿ ಇರಲಿ. ಆಕ್ಚುಲಿ ಇದು ಬಂದು ನಾನು ನಮ್ಮ ಬೆಡ್ರೂಮ್ ಥೀಮ್ ಬಂದು ಗ್ರೇ ಅಂಡ್ ವೈಟ್ ಕಾಂಬಿನೇಷನ್ ಅಲ್ಲಿ ನಾನು ಮಾಡ್ಸಿರೋವಂಥದ್ದು. ಸೊ ಅದಕ್ಕೆ ಕಾಂಬಿನೇಷನ್ ಆಗಿ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ಗ್ರೇ ಕಲರ್ ಅಲ್ಲಿ ತರಿಸಿದೀನಿ. ಟೂ ಪಿಲ್ಲೋ ಬರುತ್ತೆ. ಸೊ ತುಂಬಾನೇ ಚೆನ್ನಾಗಿದೆ. So green and white combination ಅಲ್ಲಿ, ಬಟ್ ನನಗೆ ಜಸ್ಟ್ ಗ್ರೇ ಕಲರಲ್ಲೇ ಬೇಕಿತ್ತು, ಗ್ರೇ ಕಲರಲ್ಲಿ ಸಿಕ್ಕಿಲ್ಲ, ಹುಡುಕ್ತೆ. ಸೊ ಮುಂದಿನ ದಿನಗಳಲ್ಲಿ ಸೀರಿಯಸ್ಲಿ ನೋಡಿದ್ರೆ ತಗೊಳ್ತೀನಿ, ಬಟ್ ಇದೊಂದು ತರ್ಸ್ಕೊಂಡಿದ್ದೀನಿ. ಓಕೆ ಕ್ವಾಲಿಟಿ, ಪ್ಯೂರ್ ಕಾಟನ್ ಅಂತೂ ಅಲ್ಲ, ಅಂದ್ರೆ ಓಕೆ not bad ಅಂತಾನೆ ಹೇಳ್ಬೋದು. So pink white grey combination ಅಲ್ಲಿದೆ, not bad ಅಂತಾನೆ ಹೇಳ್ಬೋದು. ಸೊ ಇದನ್ನೆಲ್ಲ ಅರೇಂಜ್ ಮಾಡಿ ನಮ್ದು ರೂಮ್ದೊಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಏನಿಲ್ಲ ಚಿನಿ. ಫೋರ್ತ್ ಐಟಮ್ ಓಕೆ ಕ್ವಾಲಿಟಿ ಅಂತ, ಗುಡ್ ಕ್ವಾಲಿಟಿ ಅಂತ ಏನೂ ಹೇಳಕ್ ಬರಲ್ಲ. ಓಕೆ ಓಕೆ ಸೊ ಅಮೌಂಟಿಗೆ ತಕ್ಕಂಗೆ ಏನೋ ಹೇಳ್ತಾರಲ್ಲ, ಕಾಸು ಕೊಟ್ಟಾಗೆ ಕಜ್ಜಾಯ ಅಂತ, ಹಾಗೆ ಕಾಸು ಕೊಟ್ಟಾಗೆ ಕಜ್ಜಾಯ. ಸೊ ಇರ್ಲಿ ಅಂತ ಹೇಳಿ ತಗೊಂಡಿದ್ದು. ತುಂಬಾ ಸರ್ಚ್ ಮಾಡಿದೆ, ನನಗೆ ಗ್ರೇ ಕಲರಲ್ಲಿ ಸಿಕ್ ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ತರ್ಸ್ಕೊಂಡಿರೋವಂಥದ್ದು, ಇನ್ಸ್ಟಾಗ್ರಾಮ್ ಇಂದ ತರ್ಸ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಈ ಒಂದು ಬನಾನಾ ಗೊಂಚಿಗೆ ಮಾರ್ಕೆಟ್ ಅಲ್ಲಿ ತೌಸಂಡ್ ಏಯ್ಟ್ ಹಂಡ್ರೆಡ್ ಏನೋ ಎಷ್ಟೋ ಹೇಳಿದ್ರು. ಸೊ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ತರ್ಸ್ಕೊಂಡಿದ್ದು, ಒಬ್ರದ್ದು ಪೇಜ್ ಇದೆ, ಅವ್ರದ್ದು ನಾನು ಪೇಜ್ ನೇಮ್ ನನಗಷ್ಟು ಐಡಿಯಾ ಇಲ್ಲ. ಸೊ ಅವ್ರದ್ರಿಂದ ತರ್ಸ್ಕೊಂಡಿದ್ದು, ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿ. ಆ ಒಂದು ಎಷ್ಟು ಒಂದು ಟ್ವೆಂಟಿ ಪೀಸ್ ಮೇಲೇನೆ ಇದೆ, ಬನಾನಾಸ್ ಟ್ವೆಂಟಿ ಪೀಸ್ ಬನಾನಾಸ್ ಮೇಲೇನೆ ಇದೆ. ಸೊ ತುಂಬಾನೇ ಚೆನ್ನಾಗಿದೆ. ಈ ವರ್ಷ ಈ ಒಂದು ಐಟಮ್ ಹೊಸದಾಗಿ ಆಡ್ ಆಗ್ತಿದ್ದಾರೆ <laughs> ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಸೊ ಎರಡು ಇದು ಬಂದು ನಾನು ನೀಟಾಗಿ ಅವರು ನೀಟಾಗಿ ಪ್ಯಾಕ್ ಮಾಡಿ ಕಳಿಸಿದ್ರು. ಅದೆಲ್ಲ ತುಂಬಾ ಲಗೇಜ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ತರ ಕವರಲ್ಲಿ ಪ್ಯಾಕ್ ಮಾಡಿ ಇಟ್ಟಿದ್ದೆ. ಸೊ ಈ ಒಂದೆರಡು ಬನಾನಾಸ್ ಈ ಒಂದೆರಡು ಬನಾನಾಸ್ನ ತಗೊಂಡಿದ್ದೀನಿ. ಈ ವರ್ಷ ಈ ಒಂದು ಬ ಎರಡು ಬನಾನಾನು ಆ್ಯಡ್ ಆಗುತ್ತೆ. ತುಂಬಾ ಇಷ್ಟೇ ಇಷ್ಟು ಚಿಕ್ಕದು ಫ್ರೆಂಡ್ಸ್, ಇಷ್ಟೇ ಇಷ್ಟು ಚಿಕ್ಕದಕ್ಕೇನೆ ಇಷ್ಟಕ್ಕೆ ನೋಡಿ, ಇಷ್ಟಕ್ಕೇನೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಹೇಳಿದ್ರು ಮಾರ್ಕೆಟಲ್ಲಿ. ಸೊ ನಮ್ಮ ಅದಕ್ಕೆ ತಗೊಳ್ತೀನಿ ಅಂದ್ರೆ ಸುಮ್ಮನೆ ಬನ್ನಿ, ಕೆಲಸ ಇಲ್ಲ, ನಾನು ಒಂದು ಲಿಂಕ್ ಹೇಳ್ತೀನಿ ಅಲ್ಲಿ ತಗೊಳ್ಳೋರಂತೆ ಅಂತ ಹೇಳ್ಬಿಟ್ಟು ನಾನು ಇದನ್ನ ತಗೊಂಡಿದ್ದಂಥದ್ದು. ಸೊ ಎಷ್ಟು ದೊಡ್ಡ ದೊಡ್ಡದು ಇದೆ ಅಲ್ಲ ಫ್ರೆಂಡ್ಸ್. ಇದು ಒಂದು ನ್ಯೂ ಆ್ಯಡ್ ಅಂತಾನೆ ಹೇಳ್ಬೋದು ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಸೊ ಇದನ್ನ ತರಿಸ್ಕೊಂಡೆ. ನನ್ನ ಲಾಸ್ಟ್ ವಿಡಿಯೋ ಮಾಡಬೇಕಾದ್ರೆ ಇದು ಇನ್ನೂ ಬಂದಿರಲಿಲ್ಲ. ಸೊ ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ ಆಗಲಿಲ್ಲ. ಈಗ ಬಂತು. ಸೊ ಹಾಗಾಗಿ ಇದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಅದೇ ಒಂದು ಪೇಜಿಂದಾನೆ ಇನ್ನೂ ಒಂದು ಐಟಮ್ನ ಪರ್ಚೇಸ್ ಮಾಡಿದ್ದೀನಿ. ಅದೇನಂತ ತೋರಿಸ್ತೀನಿ. ಪ್ರತಿ ವರ್ಷ ನಾನು ವರಮಹಾಲಕ್ಷ್ಮಿ ಅವ್ರನ್ನ ಒಂದು ಟೇಬಲ್ ಮೇಲೆ ಇಲ್ಲಾಂದ್ರೆ ಹಾಗೆ ಡೈರೆಕ್ಟಾಗಿ ಇದ್ರ ಮೇಲೆ ಅಂದರೆ ಒಂದು ಕಟ್ಟೆ ಮೇಲೆ ಇಟ್ಟು ಕೂರಿಸ್ತಿದ್ದೆ. ಸೊ ಈ ವರ್ಷ ಸ್ಟ್ಯಾಂಡ್ ಅಂತ ಹೇಳಿ ಪರ್ಚೇಸ್ ಮಾಡಿದ್ದೀನಿ. ಯಪ್ಪ, ಹೆವಿ ವೆಯ್ಟ್ ಇದೆ. ಸೊ ಈ ಥರ ಇದೆ ನೋಡಿ ಫ್ರೆಂಡ್ಸ್ ಸ್ಟ್ಯಾಂಡ್. ಆ್ಯಕ್ಚುಲಿ ಫುಲ್ ಗೊತ್ತಾಗ್ತಿದ್ಯಾ? ಈ ಥರ ಇದೆ. ಸೊ ಈ ವರ್ಷ ಈ ಒಂದು ಸ್ಟ್ಯಾಂಡಲ್ಲಿ ಕೂರ್ಸೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೀನಿ. ತುಂಬಾನೇ ಈಸಿ ಅಂತಲೇ ಹೇಳ್ಬೋದು ಇದರಲ್ಲಿ ಕೂರ್ಸೋದಕ್ಕೆ. ಏನಕ್ಕೆ ಅಂತ ಹೇಳ್ತೀರಾ, ಹೆಂಗೆ ಈಸಿ ಅಂತ ಕೇಳ್ತೀರಾ? ಸೊ ನೋಡಿ, ಈ ಒಂದು ಏನಿದೆ ಇಲ್ಲಿಗೆ ಹ್ಯಾಂಡ್ಸ್ಗಳನ್ನ ಫಿಕ್ಸ್ ಮಾಡ್ಬೋದು, ಓಕೆನಾ? ಒಂದು ಸ್ಟಿಕ್ ಅವಶ್ಯಕತೆ ಇರಲ್ಲ ಈ ವರ್ಷ. ಹ್ಯಾಂಡ್ಸ್ನ ಇಲ್ಲಿ ಫಿಕ್ಸ್ ಮಾಡ್ಬೋದು, ಮತ್ತು ಲೆಗ್ಸ್ನ ನೋಡಿ ಇಲ್ಲಿ ಫಿಕ್ಸ್ ಮಾಡ್ಕೋಬೋದು ಈ ಒಂದು ಸ್ಟೆಪ್ಪಲ್ಲಿ. ಇಲ್ಲಿ ಬಿಂದಿಗೆ ಇಡ್ತೀವಿ. ಸೊ ನಾನು ಲೋಟಸ್ ತೊಗೊಂಬಂದಿದ್ದೀನಿ ಅಲ್ವಾ, ಅಂದರೆ ಲೋಟಸ್ ಸ್ಟೋನ್ ಲೋಟಸ್ ತಂದಿದ್ದೀನಿ ಅಲ್ವಾ, ಆ ಒಂದು ಲೋಟಸ್ಗಳನ್ನ ಇಲ್ಲಿ ಇಲ್ಲಿ ಆ್ಯಡ್ ಮಾಡ್ಬೋದು. ಏನೇ ಒಂದು ಅಲಂಕಾರ, ಫ್ಲವರ್ಸು ಇದಕ್ಕೆಲ್ಲ ಇಲ್ಲಿ ಸಪೋರ್ಟಿವ್ ಆಗಿ ಈ ಒಂದು ಕಂಬಿ ಇದೆ. ಸೊ ತುಂಬಾನೇ ವರ್ತ್ ಅಂತಾನೆ ಹೇಳ್ಬೋದು. ಆ ಒಂದು ಪೇಜಲ್ಲಿ ನಾನು ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಕೊಟ್ಟು ಬನಾನಾ ತಗೊಂಡೆ. ಇದು ಬಂದು stand thousand three hundred rupees, thousand three hundred rupees ಇದು. ಸೊ ಇದು ಫುಲ್ಲು ವರ್ತ್ ಅಂತಾನೆ ಹೇಳ್ಬೋದು. ಮಾರ್ಕೆಟಲ್ಲಿ ಜಸ್ಟ್ ಯಾವ ಥರ ಈ ಥರ ಬಿಂದಿಗೆ ಇಡೋದಕ್ಕೆ ಮತ್ತೆ ಈ ಥರ ಒಂದು ಸ್ಟಿಕ್ ಇರುತ್ತೆ ಅಷ್ಟೇ. ಇಷ್ಟಕ್ಕೇನೆ thousand three hundred two hundred ಈ ಥರ ಹೇಳ್ತಿದ್ದಾರೆ. ಸೊ ಬೆಟರ್ ನನಗೇನೋ ಈ ಥರ ಒಂದು ಬೈ ಮಾಡೋದ್ರಿಂದ ನಿಮಗೆ ತುಂಬಾ ಈಸಿಯಾಗಿ ಲಕ್ಷ್ಮಿನ ಕೂರ್ಸೋದಕ್ಕೆ ಈಸಿ ಆಗುತ್ತೆ. ಸೊ ಇದನ್ನು ನಾನು ಸಜೆಸ್ಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ತುಂಬಾ ಚೆನ್ನಾಗಿದೆ. ಯಾರಾದರೂ ಲಿಂಕ್ ಬೇಕು ಅವ್ರದ್ದು ಅಂತ ಹೇಳಿದ್ರೆ ನಾನು ಬೇಕಾದರೆ ನಿಮಗೆ ಲಿಂಕ್ ಶೇರ್ ಮಾಡ್ತೀನಿ, ನಂಗೆ ಡಿ ಎಮ್ ಮಾಡಿ, ಓಕೆನಾ? ಸೊ ಈ ಒಂದು ಐಟಮ್ಸು. ಸೊ ಇವಾಗ ನಾನು ಬೇರೆ ಎಲ್ಲ ಐಟಮ್ಸ್ ಏನೆಲ್ಲ ತೊಗೊಂಡಿದ್ದೀನಿ, ಆ ಒಂದು ಐಟಮ್ನ ಯಾವ ರೀತಿ ಸೆಟ್ ಮಾಡ್ತೀನಿ, ಎಲ್ಲಿಗೆ ತರಿಸ್ಕೊಂಡಿರೋದು ಅಂತ ಹೇಳ್ಬಿಟ್ಟು ಜೊತೆಗೆ ತೋರಿಸ್ತೀನಿ ಬನ್ನಿ ಹಾಗಾದರೆ. ಸೊ ಫ್ರೆಂಡ್ಸ್, ಈ ಒಂದು ಐಟಮ್ನ ನಾನು ಡೈನಿಂಗ್ ಟೇಬಲ್ಗೆ ಅಂತ ಹೇಳ್ಬಿಟ್ಟು ಇಡ್ತಾ ಇದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ, ಸೊ ಈ ಒಂದು ಕಲರು ಡೈನಿಂಗ್ ಟೇಬಲ್ದು ಏನಿದೆ ಚೇರ್ಸು, ಆ ಒಂದು ಇದಕ್ಕೆ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ಸೊ ಹಾಗಾಗಿ ನಾನು ಈ ಒಂದು ಪ್ಲೇಸ್ಗೆ ಇದನ್ನ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊಂಡೆ. ಹೇಗೆ ಅನಿಸ್ತಿದೆ? ಸೊ ನೋಡಿ ಫ್ರೆಂಡ್ಸ್, ಹೇಗೆ ಅನಿಸ್ತಿದೆ? ಚೆನ್ನಾಗಿ ಕಾಣಿಸ್ತಿದ್ಯಾ? ಆ್ಯಕ್ಚುಲಿ ನನಗಂತೂ ತುಂಬ ಕ್ಯೂಟಾಗಿ ಕಾಣಿಸ್ತಿದೆ ಅಂತಲೇ ಹೇಳ್ಬೋದು. ಸೊ ನಿಮ್ಗೆ ಏನು ಅನಿಸ್ತಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ.
ಸೊ ನೆಕ್ಸ್ಟ್ ಈ ಒಂದು ಐಟಮ್ನ ಇಲ್ಲಿಗೆ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊಂಡೆ. ಸೊ ಇಲ್ಲಿಗೆ ಅಂತ ಅಂದ್ರೆ ನಮ್ದು ಇನ್ ಸೋಫಾ ಕಲರು ಇದು ಮತ್ತೆ ಈ ಒಂದು ಮ್ಯಾಟ್ ಎಲ್ಲ ಒಂದೇ ಕಲರ್ ಬರುತ್ತೆ. ಸೊ ಹಂಗಾಗಿ ಇಲ್ಲಿಗೆ ನೀಟಾಗಿ ಸೆಟ್ ಆಗತ್ತೆ ಅಂತ ಹೇಳ್ಬಿಟ್ಟು ನಾನು ಇದನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡೆ. ಫ್ಲವರ್ ಒಂದು ಕಾಂಟ್ರಾಸ್ಟ್ ಆಗಿ ಇರ್ಲಿ ಅಂತ ಹೇಳ್ಬಿಟ್ಟು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇದು ಇಲ್ಲಿಗೆ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ನಾನು ಹೇಳಿದ್ನಲ್ವಾ, ಈ ಒಂದು ಮೂರ್ ಐಟಮ್ ಅಲ್ಲಿ ಎರಡು ಐಟಮ್ ಎಲ್ಲಿಗೆ ಅಂತ ಹೇಳಿದ್ರೆ, ಸೊ ನಾನು ಕಿಚನ್ ಅಲ್ಲಿ ಡೆಕೋರೇಟ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಇದನ್ನ ತಗೊಂಡಿದ್ದೀನಿ. ಎಲ್ಲಿಗೆ ಅಂತ ಅಂದ್ರೆ ಕಿಚನ್ ವಿಂಡೋ ಫುಲ್ ಪ್ಲೈನ್ ಇರೋದ್ರಿಂದ ಸೊ ಇದಿಟ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಒಂದು ನನಗೆ. ಸೊ ಹಾಗಾಗಿ ಈ ಒಂದು ಐಟಮ್ಸ್ನ ತರಿಸ್ಕೊಂಡಿದ್ದೀನಿ. ನೋಡಿ ಹೇಗೆ ಕಾಣಿಸ್ತಿದೆ. ಸೊ ಒಂಥರ ಲುಕ್ ಚೇಂಜ್ ಅನಿಸ್ತಿದೆ ಅಲ್ವಾ? ಸೊ ಇಲ್ಲಿಗೆ ಅಂತ ಹೇಳ್ಬಿಟ್ಟು ತರ್ಸ್ಕೊಂಡಿದ್ದೀನಿ. ಹೇಗೆ ಅನಿಸ್ತು ಏನು ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಕೇಳ್ಕೊಳ್ತೀನಿ, ಓಕೆನಾ? ಸೊ ಈ ಒಂದು ಪ್ಲಾಂಟ್ನ ನಾನು ಇಲ್ಲಿ ಪ್ಲೇಸ್ ಮಾಡಿದ್ದೀನಿ ಫ್ರೆಂಡ್ಸ್. ಸೊ ಬೇರೆ ಎಲ್ಲಿ ಹೇಗೆ ಸೆಟ್ ಆಗುತ್ತೆ ಅನ್ನೋದು ನನಗಿನ್ನೂ ಐಡಿಯಾ ಇಲ್ಲ. ಸೊ ಇದು ಖಾಲಿ ಅನಿಸ್ತಿತ್ತು, ಸೊ ಇಲ್ಲಿಗೆ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಸೊ ಮುಂದಿನ ದಿನಗಳಲ್ಲಿ ಬೇರೆ ಎಲ್ಲಾದರೂ ಶಿಫ್ಟ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಸೊ ಮಾಡೋಣ. ಸೊ ಇಲ್ಲಿ ಬುದ್ಧ ಬ್ಯಾಕ್ ಸೈಡ್ ಇದೆಯಲ್ವಾ, ಆ ಒಂದು ಇದು ನನ್ನ ತಮ್ಮ ತಂದು ಕೊಟ್ಟಿದ್ದಂಥದ್ದು. ಸೊ ಅವರು ಭೂತಾನ್ಗೆ ಹೋಗಿದ್ರು, ಅಲ್ಲಿಂದ ತಂದು ಕೊಟ್ಟಿರೋದು. ಸೊ ಅಲ್ಲಂತೂ ಫುಲ್ಲು ಬುದ್ಧ ಇದು ಫೇಮಸ್ ಅಲ್ಲ, ಸೊ ಹಾಗಾಗಿ ಸೊ ಈ ಒಂದು ಇದನ್ನು ತುಂಬಾ ಚೆನ್ನಾಗಿದೆ ಡಿಸೈನ್ ಎಲ್ಲ. ಸೊ ಅದನ್ನು ಅಲ್ಲಿಂದ ತಂದು ಕೊಟ್ಟರು. ಸೊ ಹಾಗಾಗಿ ನಾನು ಈ ಥರ ಬ್ಯಾಕ್ ಸೈಡ್ ಡ್ರಾಪ್ ಆಗಿ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಟ್ಟಿದ್ದೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ತರಿಸಿರೋವಂಥದ್ದು ಮೀಶೋದಲ್ಲಿ ಮತ್ತು ಅಮೆಜಾನ್ನಲ್ಲಿ ಈ ಇಷ್ಟು ಐಟಮು. ಸೊ ಇನ್ನು ಬೇರೆ ಬೇರೆ ವರಮಹಾಲಕ್ಷ್ಮಿ ಬ್ಯಾಗ್ ಡೆಕೋರೇಷನ್ಗೆ ಅಂತ ಹೇಳ್ಬಿಟ್ಟು ಇನ್ನೂ ಬುಕ್ ಮಾಡಿದ್ದೀನಿ. ಕೆಲವೊಂದು ಐಟಮ್ಸ್ನೆಲ್ಲ ಬುಕ್ ಮಾಡಿದ್ದೀನಿ, ಅದು ಬಂದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇವಾಗ ಮೇಲ್ಗಡೆ ಹೋಗ್ಬಿಟ್ಟು ಪ್ಲ್ಯಾಂಟ್ಸ್ ಎಲ್ಲ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ನೋಡ್ಕೊಂಬರೋಣ ಬನ್ನಿ. ಸೊ ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ ಮೀಶೋಯಿಂದ ಸ್ಟ್ಯಾಂಡ್ ಎಲ್ಲ ತರಿಸಿದ್ದೆ ಅಂತ. ನೋಡಿ, ಈ ಥರ ಸೆಟ್ ಮಾಡಿದ್ದೀನಿ. ಇನ್ನೂ ಸ್ವಲ್ಪ ಬರೋಕ್ಕಿದೆ, ಅಂದರೆ ಆರ್ಡ್ರ್ ಮಾಡಿದ್ದೀನಿ, ಕಡಿಮೆ ಆಯಿತು. ನೋಡಿ ಎಷ್ಟು ವೆಯ್ಟ್ ಇದೆ, ಅಷ್ಟು ವೆಯ್ಟನ್ನು ಇದು ಕ್ಯಾರಿ ಮಾಡುತ್ತೆ ನೋಡಿ.
So sixty K G weight ತಡೆಯುತ್ತೆ ಅದು. ಇನ್ನು ಎಷ್ಟು ಪಾಟಿಗೆ one two three four five six seven ಪ್ಲಾ seven ಪಾಟಿಗೆ stand ಬೇಕಿದೆ. ಸೊ ಮತ್ತೆ ಬುಕ್ ಮಾಡಿದ್ದೀನಿ, ಅದು ಬಂದಮೇಲೆ ಮತ್ತೆ ಅದಕ್ಕೆ ರೀಸೆಟ್ ಮಾಡಬೇಕು. ಸೊ ನಾನು ಹೇಳಿದ್ನಲ್ಲ ನೋಡಿ ಎಷ್ಟು ದೊಡ್ಡ ಪ್ಲಾಂಟ್ ಆಗಿಬಿಡಿ. ಹುರುಳಿಕಾಯಿ, ಮೂಲಂಗಿ ಅಲ್ಲ, ಹುರುಳಿಕಾಯಿ ನೋಡಿ ಎಷ್ಟು ದೊಡ್ಡದಾಗಿದೆ ಫ್ರೆಂಡ್ಸ್. ನಿಜ ಏನಾದರೂ ಒಂದು ಈ ಥರ ಮಾ ಹಾಕಿದ್ರೆ ನೀಟಾಗಿ ಬಂದರೆ ಎಷ್ಟು ಖುಷಿ ಆಗತ್ತೆ ಅಲ್ವಾ. ಸೊ ಇದು ಬಂದು ಮೂಲಂಗಿ ಪ್ಲಾಂಟ್. ಇದು ಇದು ಅಷ್ಟೇ ಫ್ರೆಂಡ್ಸ್, ಮೂಲಂಗಿ. ಇಲ್ಲಿ ಇಲ್ಲಿ ನಿಜ ನೋಡಿ ನೀವು ಖುಷಿ ಆಗ್ತೀರಾ ಪಾಲಕನ್ನ. ನಿಜ ನಂಗೆ ತುಂಬಾನೇ ಖುಷಿ ಆಗ್ತಿದೆ, ಇಷ್ಟು ಚೆನ್ನಾಗಿ ಬಂದಿದೆಯಲ್ಲ ಅಂತ ಹೇಳ್ಬಿಟ್ಟು. ನಾವೇ ಹಾಕಿ ಬೆಳೆದು ಅದರಲ್ಲಿ ತಿನ್ನೋ ಒಂದು ಖುಷಿ ಇರುತ್ತಲ್ಲ, ಅದಕ್ಕೆ ಹೇಳ್ಕೊಳ್ಳೋದಕ್ಕೆ ಅಸಾಧ್ಯ. ಇದೇನಕ್ಕೆ ಈ ಥರ ಬ್ರೋಕ್ ಆಗಿದೆ ಅಂತ ಹೇಳ್ಬಿಟ್ಟು ನೋಡ್ತಿದ್ದೀರಾ. ಆ್ಯಕ್ಚುಲಿ ಅಲ್ಲಿಂದ ಪಾಟ್ನ ಈ ಕಡೆಗೆ ಶಿಫ್ಟ್ ಮಾಡಿದ್ನಲ್ಲ, ಸೊ ಹಾಗಾಗಿ ಇನ್ನು ಮತ್ತೆ ಸ್ಟ್ಯಾಂಡ್ ಮೇಲೆ ಇಟ್ಟರೆ ಅದು ಹಾಳಾಗ್ಬಿಡುತ್ತೆ, ಬೇಡ ಅಂತ ಹೇಳಿದ್ರು. ಸೊ ಹಾಗಾಗಿ ಹಾಗೆ ಇಟ್ಟಿದ್ದೀನಿ. ಸೊ ಈ ಒಂದು ಪ್ಲ್ಯಾಂಟ್ಸ್ ಹೇಗೆ ಬರ್ತಿದೆ ನೋಡಿ, ವಾವ್, ನೋಡೋದಕ್ಕೆ ಖುಷಿ ಆಗ್ತಿದೆಯಲ್ಲ. ಆದರೆ ತುಂಬ ಬೀಜಗಳು ಹಾಕಿದ್ವಿ, ಇಷ್ಟೇ ಬಂದಿದೆ. ಸೊ ನೋಡೋಣ, ಏನಾದರೂ ಚಿಕ್ಕ ಚಿಕ್ಕ ಬೀಜಗಳು ಇನ್ನೂ ಒಳಗಡೆ ಫುಲ್ಲು ಡೀಪಾಗಿ ಹೋಗಿದ್ರೆ ನಿಧಾನಕ್ಕೆ ಬರುತ್ತೆ ಅಂತ ಹೇಳಿದ್ದಾರೆ ಹಸ್ಬೆಂಡು. ಸೊ ನೋಡೋಣ ಅದು ಎಷ್ಟು ಮಟ್ಟಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಇನ್ನೂ ಒಂದು ಹಾಂ ನುಗ್ಗೆ ಸೊಪ್ಪಿನ ಗಿಡ ನೋಡಿ, ಚಿಗುರು ಹೇಗೆ ಬರ್ತಿದೆ ಅಂತ. ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡಿದೆ ಫ್ರೆಂಡ್ಸ್. ಏನಕ್ಕೆ ಅಂದರೆ ಈ ಪಾರಿವಾಳಗಳೆಲ್ಲ ಕಟ್ ಮಾಡ್ತಾ ಇತ್ತು, ಸೊ ಹಾಗಾಗಿ ಇಲ್ಲಿಗೆ ಶಿಫ್ಟ್ ಮಾಡಿದೆ. Thank god ಎಲ್ಲ ಚಿಗುರು ಬರ್ತಾ ಇದೆ, ಅದೇ ಒಂದು ದೊಡ್ಡ ಖುಷಿ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಈ ಒಂದು ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂತರ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಸೊ ನಾನು ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಓಕೆನಾ? So see in the next vlog. Bye bye bye, take care.